ನಮ್ಮ ಜೊತೆಗೆ ಮಂಗಳೂರು ರಿಪೋರ್ಟರ್ ಭರತ್ ನೇರ ಸಂಪರ್ಕದಲ್ಲಿದ್ದಾರೆ. Bharat, S D P I ಇಂಥ ಗಲಾಟೆಗಳ ಮಧ್ಯದಲ್ಲಿ ಎದ್ದು ನಿಂತ್ಕೊಳ್ಳುತ್ತೆ. ಅಕಸ್ಮಾತ್ ಮುಸ್ಲಿಂ ಮುಖಂಡರುಗಳ ಮೇಲೆ ಕ್ರಮ ಕೈಗೊಂಡ್ರೆ, ಮುಸ್ಲಿಂ ಸಂಘಟನೆಗಳ ಮೇಲೆ ಕ್ರಮ ಕೈಗೊಂಡ್ರೆ ಎಸ್ ಡಿ ಪಿ ಐಗೆ ಇನ್ನಷ್ಟು ಶಕ್ತಿ ತುಂಬಿದಂಗಾಗುತ್ತೆ ಅನ್ನೋ ಆತಂಕ ಏನಾದರೂ ಕಾಂಗ್ರೆಸ್ಗಿದೆಯಾ ಅಂತ?
ಖಂಡಿತ ಅಜಿತ್, ಯಾಕಂದ್ರೆ ಕಳೆದ ಬಾರಿ ಅವರು ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಒಂದಷ್ಟು ಜನ ಎಸ್ ಡಿ ಪಿ ಐಗೆ ಅವರು ಕಾಂಗ್ರೆಸ್ ಪರ್ಯಾಯ ಪಕ್ಷ ಕಟ್ತಾರೆ, ಮತ್ತೊಂದು ಕಟ್ತಾರೆ ಅನ್ನುವಂಥ ಚರ್ಚೆಗಳ ಮಧ್ಯೆ ಅವರು ಕಟ್ಟಲ್ಲ, ಅವರು ಎಸ್ ಡಿ ಪಿ ಐಗೆ ಬರ್ತಾರೆ ಅನ್ನುವಂಥ ಮಾತುಗಳು ಬಹಳ ದೊಡ್ಡದಾಗಿ ಕೇಳಿಬಂದಿತ್ತು. ಆದರೆ ಎಸ್ ಡಿ ಪಿ ಐನ ನಾಯಕರುಗಳು ಅದನ್ನು ತಳ್ಳಿ ಹಾಕಿದ್ರು. ಯಾಕಂದ್ರೆ ಈ ಕೊಲೆಯಲ್ಲಿ ನಾವು ರಾಜಕೀಯ ಮಾಡೋದಿಲ್ಲ ಅನ್ನುವಂಥದ್ರ ಮೂಲಕ ಅದನ್ನ ತಳ್ಳಿ ಹಾಕುವಂಥ ಕೆಲಸಗಳನ್ನು ಮಾಡಿದ್ರು. ಆದರೆ ಈ ಬೇರೆ ಸಂಘಟನೆಗಳ, ಹಿಂದೂಪರ ಸಂಘಟನೆಗಳಿಗೆ ಸೇರಿದವರು ಪ್ರಚೋದನಕಾರಿಯಾಗಿ ಮಾತನಾಡ್ತಾರೆ ಅಂದ ರೀತಿಯಲ್ಲೇ ಎಸ್ ಡಿ ಪಿ ಐನ ನಾಯಕರುಗಳು ಕೂಡ ಇಂಥ ಭಾಷಣಗಳನ್ನು ಕರಾವಳಿಯ ಉದ್ದಕ್ಕೂ ಮಾಡ್ತಾ ಇದ್ದಾರೆ. ಅವರ ಸುದ್ದಿಗೋಷ್ಠಿಗಳಲ್ಲೂ ಕೂಡ ಅಂತ ಭಾಷಣಗಳನ್ನು ಕೇಳ್ಬೋದು. ಆದರೆ ಈಗಷ್ಟೇ ನಾನು ಕೂಡ ಅದೇ ಜಾಗದಲ್ಲಿ ಇದ್ದೀನಿ, ಈಗಷ್ಟೇ ಒಂದು ಎಸ್ ಡಿ ಪಿ ಐನ ಪ್ರತಿಭಟನೆ ನಡೀತು. ಬಹುಶಃ ಆ ಕರಾವಳಿಯ ನಾನು ಎಸ್ ಡಿ ಪಿ ಐನ ಅನೇಕ ಪ್ರತಿಭಟನಾ ಭಾಷಣಗಳನ್ನು ಕವರ್ ಮಾಡಿದ್ದನ್ನು ನೋಡಿದರೆ ಇವತ್ತಿನ ಭಾಷಣದಲ್ಲಿ ಅಂತ ಪ್ರಚೋದನಕಾರಿಯಾದಂಥ ಒಂದಷ್ಟು ಹೇಳಿಕೆಗಳು ಕಂಡು ಬಂದಿಲ್ಲ. ಬಹುಶಃ ಅಧಿಕಾರಿಗಳು ಯಾರೋ ಸ್ಟ್ರಾಂಗ್ ಆಗಿ ಬಂದಿದ್ದಾರೆ, ಕ್ರಮಗಳನ್ನು ಬಹಳ ಕಟ್ಟುನಿಟ್ಟಾಗಿ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಬಹಳ ನ್ಯೂಟ್ರಲ್ ಆಗಿದ್ದಾರೋ ಅಥವಾ ಬೇರೆ ಮತ್ತೊಂದು ಮಗದೊಂದು ಕಾರಣಗಳು ಅವರಲ್ಲಿ ಇರಬಹುದು ಅನ್ನುವಂಥದ್ದು ಗೊತ್ತಿಲ್ಲ. ಇದು ಒಂದು ಆಯಾಮ. ಇನ್ನೊಂದು ಬಿಜೆಪಿ ಆಂಗಲ್ ನಲ್ಲಿ ನಾವು ನೋಡಿದ್ರೆ ಈ ರೀತಿಯ ಘಟನೆಗಳಾದ ತಕ್ಷಣ ಕರಾವಳಿಯ ಯುವ ಬಿಜೆಪಿಯ ಶಾಸಕರುಗಳು ಒಂದಷ್ಟು ಆಕ್ಟಿವ್ ಆಗ್ತಾರೆ. ಯಾಕಂದ್ರೆ ಈ ಬೇರೆ ಬೇರೆ ಘಟನೆಗಳಾದಾಗ ಇಲ್ಲಿ ಹೆಚ್ಚು ಮಾತನಾಡುವಂಥದ್ದು ಇಲ್ಲಿನ ಕೆಲವೊಂದು ಪರ್ಟಿಕ್ಯುಲರ್ ಬಿಜೆಪಿ ಶಾಸಕರು, ನಾನು ಅವರ ಹೆಸರನ್ನು ಕೂಡ ಭರತ್ ಶೆಟ್ಟಿ ಆಗಿರ್ಬೋದು, ಹರೀಶ್ ಪೂಂಜಾ ಆಗಿರ್ಬೋದು, ಬೇರೆ ಬೇರೆ ಬಿಜೆಪಿ ಶಾಸಕರುಗಳು ಬಹಳ ಆಕ್ಟಿವ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಅಂತಹ ಒಂದು ಆಕ್ಟಿವ್ ಆಗ್ಲಿಕ್ಕೆ ಸ್ವತಃ ಸರ್ಕಾರವೇ ಅವಕಾಶಗಳನ್ನು ಮಾಡಿಕೊಟ್ಟಂತೆ ಕಾಣ್ತಾ ಇರುವಂತದ್ದು.
ಓಕೆ ಹ್ಮ್ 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 ಈ ಏನು ಅಬ್ದುಲ್ ರಹೀಂ ಕೊಲೆಯ ನಂತರ ಎಸ್ ಡಿ ಪಿ ಐನವರ ಆಕ್ಟಿವಿಟೀಸ್ ಏನೇನಿದೆ?
ಅಬ್ದುಲ್ ರಹೀಂ ಕೊಲೆಯ ನಂತರ ಬಹುಶಃ ಅಬ್ದುಲ್ ರಹೀಂ ಕೊಲೆ ಪ್ರಕರಣದಲ್ಲಿ ಕಾಂಗ್ರೆಸ್ನ ಉಪಸ್ಥಿತಿಯನ್ನ ಬಹುತೇಕ ಮುಸ್ಲಿಮರು ಕೂಡ ಕಡೆಗಣಿಸಿದ್ರು. ಯಾಕಂದ್ರೆ ಆಸ್ಪತ್ರೆಗಳ ಆಸ್ಪತ್ರೆಯಲ್ಲಿ ಕಾಂಗ್ರೆಸ್ ನಾಯಕರು ಬಂದಾಗಲೂ ಕೂಡ ಅವರನ್ನ ಓಡಿಸಿದ್ದು, ಅಂದ್ರೆ ನೀವು ಹೋಗಿ ಇಲ್ಲಿಂದ, ನಿಮ್ಮ ಅವಶ್ಯಕತೆಗಳಿಲ್ಲ ಅನ್ನುವಂಥದ್ದು ಬಂತು. ಬೇರೆ ಬೇರೆ ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಂತ ಅಷ್ಟು ಮುಸ್ಲಿಂ ನಾಯಕರುಗಳನ್ನ ಹೊರಗಿಡುವ ಪ್ರಯತ್ನಗಳಾಯಿತು. ಅಂತ ಸಂದರ್ಭಗಳಲ್ಲಿ ಆ ಜಾಗಗಳನ್ನ ಎಸ್ ಡಿ ಪಿ I ಬಹಳ ಕ್ಲಿಯರ್ ಆಗಿ ಅತಿಕ್ರಮಣ ಮಾಡಿಕೊಂಡಿತು.
ಓಕೆ
ಆ ಒಂದು ಜಾಗಗಳಲ್ಲಿ ಬಂದು ಅವರು ತಮ್ಮ ಆ ಒಂದು ಏನೋ ನಾವು ಮುಸ್ಲಿಮರ ಪರವಾಗಿದ್ದೀವಿ ಮತ್ತು ನಮ್ಮ ಹೋರಾಟಗಳು ಮುಸ್ಲಿಂ ಸಮುದಾಯದ ಪರವಾಗಿ ಅನ್ನುವಂಥದ್ದನ್ನು ಬಿಂಬಿಸುವ ಕೆಲಸಗಳನ್ನು ಮಾಡಿದ್ರು. ಬಹುತೇಕ ಇವತ್ತಿನ ಪ್ರತಿಭಟನೆ ಇರಬಹುದು, ಮೊನ್ನೆ ಅದರ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಅವರ ಮನೆಗೆ ಭೇಟಿ ಕೊಟ್ಟದ್ದಿರಬಹುದು, ಅಷ್ಟೂ ಘಟನೆಗಳು ಅಂದ್ರೆ ಈವರೆಗೆ ಯಾವುದೇ ಮುಸ್ಲಿಂ ಕಾಂಗ್ರೆಸ್ನ ಮುಸ್ಲಿಂ ನಾಯಕ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿ ಅದನ್ನು ಖಂಡಿಸುವ ಕೆಲಸಗಳನ್ನು ಮಾಡಿರಲಿಲ್ಲ. ಆದ್ರೆ ಎಸ್ ಡಿ ಪಿ I ಸುದ್ದಿಗೋಷ್ಠಿಯನ್ನು ಮಾಡ್ತು, ಪ್ರತಿಭಟನೆಯನ್ನ ಮಾಡ್ತು. ಎಸ್ ಡಿ ಪಿ I ಮುಸ್ಲಿಮರ ಪರವಾಗಿ ತೆಗೆದುಕೊಳ್ಳಬೇಕಾದ ಅಷ್ಟೂ ಸ್ಟ್ಯಾಂಡ್ಗಳನ್ನು ಕರಾವಳಿಯಲ್ಲಿ ತೆಗೆದುಕೊಳ್ತಾ ಇದೆ. ಅಂದ್ರೆ ಒಂದು ಹತ್ಯೆ ಪ್ರಕರಣ ಆದ ತಕ್ಷಣ ಎಸ್ ಡಿ ಪಿ I ಮುಸ್ಲಿಮರ ಪರವಾಗಿ ನಿಂತುಕೊಳ್ಳುತ್ತೆ, ಅದರ ಪರವಾಗಿ ಕಾಂಗ್ರೆಸ್ ನಲ್ಲಿರುವಂಥ ನಾಯಕರುಗಳು ಏನು ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಅವರು ಪ್ರೊಜೆಕ್ಷನ್ ಮಾಡ್ತಾರೆ. ಕರಾವಳಿ ಭಾಗದಲ್ಲಿ ಎಸ್ ಡಿ ಪಿ ಐನಂಥ ಸಂಘಟನೆಗಳು ಈ ಹಿಂದೆ ಕೂಡ ಮಾಡಿದ್ದಂಥದ್ದು ಅದೇ. ಆದರೆ ಈ ಬಾರಿ ಏನಾಯ್ತು ಅಂದ್ರೆ, ಈ ಹಿಂದೆ ಕಾಂಗ್ರೆಸ್ನವರು ಅದನ್ನು ಕೇಳ್ತಾ ಇರಲಿಲ್ಲ. ಆದರೆ ಈ ಬಾರಿ ಒಂದಷ್ಟು ಮುಸ್ಲಿಂ ಯುವಕರು ಇದೆಲ್ಲವೂ ಕೂಡ ನಿಜ, ಯಾಕಂದ್ರೆ ಅಶ್ರಫ್ ಕೊಲೆಯ ನಂತರ ಕೂಡ ಮಾತನಾಡಲಿಲ್ಲ, ಬೇರೆ ಬೇರೆ ಹತ್ಯೆಗಳಾದ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಮಾತನಾಡಲಿಲ್ಲ, ಹೋಮ್ ಮಿನಿಸ್ಟರ್ ಇಲ್ಲಿ ಸೈಲೆಂಟ್ ಆಗಿದ್ದಾರೆ ಮತ್ತು ಉಸ್ತುವಾರಿ ಸಚಿವರು ಸೈಲೆಂಟ್ ಆಗಿದ್ದಾರೆ ಅನ್ನುವಂತಹ ಈ ಒಂದು ಎಸ್ ಡಿ ಪಿ ಐನ ಅಜೆಂಡಾಗಳೇನಿತ್ತು ಅದರ ಹಿಂದೆ ಕಾಂಗ್ರೆಸ್ನಲ್ಲಿದ್ದಂಥ ಒಂದಷ್ಟು ಯುವಕರು ಕೂಡ ಅದನ್ನೇ ಫಾಲೋ ಮಾಡಲಿಕ್ಕೆ ಆರಂಭಿಸಿದ್ರು. ಈ ತರ ಇವನ ಒಂದು ರೆಹಮಾನ್ ಹತ್ಯೆಯಲ್ಲಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಯುವಕರು ಮುಸ್ಲಿಂ ಯುವಕರು ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೂ ಕೂಡ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಮೊನ್ನೆ ಅಲ್ಪಸಂಖ್ಯಾತ ಮೋರ್ಚಾ ಅಲ್ಪಸಂಖ್ಯಾತ ಶಾಹುಲ್ ಹಮೀದ್ ರಾಜೀನಾಮೆ ಕೊಟ್ಟಾಗ ಕೂಡ ಬಹಳ ಸ್ಪಷ್ಟವಾಗಿ ಅದನ್ನೇ ಹೇಳಿದ್ದೆ. ಯಾಕಂದ್ರೆ ನಮಗೆ ನಮ್ಮ ಯುವಕರ ಬಳಿ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಯುವಕರ ಬಳಿ ಹೋಗ್ತಾ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅವರು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿಮ್ಮ ಸರ್ಕಾರ ಇದೆ, ನಿಮ್ಮದೇ ಗೃಹ ಮಂತ್ರಿಗಳಿದ್ದಾರೆ, ನಮಗೇನ್ ಮಾಡ್ಲಿಕ್ಕೆ, ನಮ್ಮನ್ನ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನೀವು ಕೆಲಸಕ್ಕೆ ಬಳಸ್ಕೊಳ್ತಾ ಇದ್ದೀರಾ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ರಾಜೀನಾಮೆ ಒಂದು ಕಾಂಗ್ರೆಸ್ನ ಅಷ್ಟು ಜನ ಸೇರಿಬಿಟ್ಟು ಕರಾವಳಿ ಭಾಗದಲ್ಲಿ ರಾಜೀನಾಮೆ ಹಂತಕ್ಕೆ ಮುಟ್ತಾರೆ ಅಂದ್ರೆ ನೀವು ನೀವು ಅಂದ್ಕೊಳ್ಬಹುದು ಇಲ್ಲಿನ ಮುಸ್ಲಿಂ ಸಮುದಾಯದ ಬಿಸಿ ಕಾಂಗ್ರೆಸ್ನ ಮುಸ್ಲಿಂ ನಾಯಕರಿಗೆ ಯಾವ ಹಂತಕ್ಕೆ ಮುಟ್ಟಿದೆ ಅನ್ನುವಂಥದ್ದು. ಬಹುತೇಕ ಅದರ ಎಲ್ಲಾ ಲಾಭಗಳನ್ನು ಪಡೆಯುವಂತ ಪ್ರಯತ್ನದಲ್ಲಿ ಬಹುತೇಕ ಎಸ್ ಡಿ ಪಿ I ಇದೆ, ಎಸ್ ಡಿ ಪಿ I ಅದನ್ನು ಪಡ್ಕೊಳ್ತಾ ಇದೆ ಮತ್ತು ಅದನ್ನ ಅದರಲ್ಲಿ ಬಹುತೇಕ ಒಂದು ಹಂತಕ್ಕೆ ಯಶಸ್ವಿ ಕೂಡ ಆಗಿದೆ ಅಂತಾನೆ ಹೇಳ್ಬೋದು ಅಜಿತ್.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.